Nava Karnataka TV, ಜನಪರ ನ್ಯಾಯಪರ.
ಮಳೆಗೆ ಬಲಿಯಾದ ಬೆಳೆ, ನಿದ್ರೆಗೆ ಜಾರಿದ ಅಧಿಕಾರಿಗಳು, ಸಂಬಂಧವಿಲ್ಲದ ಹಾಗೆ ಕುಳಿತ ಜನಪ್ರತಿನಿಧಿಗಳು. ರಾಯಚೂರು ಜಿಲ್ಲಾ ವರುಣ ಆರ್ಭಟಕ್ಕೆ ನಲುಗಿದ ರೈತ ಕುಟುಂಬಗಳು. ಲಿಂಗಸಗೂರು ತಾಲೂಕಲ್ಲಿ ಸುಮಾರು ದಿನಗಳಿಂದ ಸುರಿದ ಭಾರಿ ಮಳೆಯಿಂದಾಗಿ ರೈತರು ಬಿತ್ತಿದ ತೊಗರಿ ಮತ್ತು ಹತ್ತಿ ಇನ್ನಿತರ ಬೆಳೆಗಳು ಇನ್ನೇನು ಬೆಳೆ ಬರುವ ನಿರೀಕ್ಷೆಯಲ್ಲಿ ಇರುವ ರೈತನಿಗೆ ನಿರಾಸೆಯಾಗಿದೆ. ಮಳೆರಾಯನ ಹೊಡೆತಕ್ಕೆ ಸಾಲ ಸೋಲವನ್ನ ಮಾಡಿ ಬೀಜ ಮತ್ತು ಗೊಬ್ಬರವನ್ನ ತಂದು ಬಿತ್ತನೆ ಮಾಡಿದ್ದ ಬೆಳೆಗಳು ಕೈಗಳಿಗೆ ಬರದೆ ಸಂಪೂರ್ಣವಾಗಿ ನಾಶವಾಗಿ ಹೋಗಿದೆ.
ಇವತ್ತು ಈಗಾಗಲೇ ಈಗಾಗಲೇ ಹತ್ತಿ ಬೆಳೆಯನ್ನ ಈಗಾಗಲೇ ನೋಡ ಒಬ್ಬ ರೈತನ ಹೊಲಕ್ಕೆ ಬಂದು ವೀಕ್ಷಣೆ ಮಾಡಕ್ಕೆ ಬಂದಿದ್ವಿ ನಾವು ರೈತ ಸಂಘಟನೆಯವರು. ಇವತ್ತು ಹತ್ತಿ ಬೆಳೆ ಇವತ್ತ ಸಂಪೂರ್ಣ ನೀರು ನಿಂತ್ಕೊಂಡು ಎಲ್ಲ ನೆಲ ಕಚ್ಚಿ ಹೋಗಿದೆ. ಇವತ್ತ ಒಂದು ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಬೀ ಇದಕ್ಕೆ ಹತ್ತಿ ಬೀಜವನ್ನು ತಂದು ಇದಕ್ಕೆ ಗೊಬ್ಬರ ಹಾಕಿ ಇದಕ್ಕೆ ಈಗಾಗಲೇ ಇನ್ನೇನು ಬೆಳೆ ಕೈಗೆ ಬರುವಷ್ಟರಲ್ಲಿ ಇವತ್ತ ಸಂಪೂರ್ಣ ನಾಶ ಆಗಿ ಹೋಗಿದೆ.
ಒಂದ್ ಕಡೆ ಬೆಳೆಯನ್ನೇ ನಂಬಿದ ರೈತನ ಬದುಕು ಚಿಂತಾಜನಕವಾಗಿದೆ. ಬಿತ್ತಿದ ಬೆಳೆಯನ್ನ ನಂಬಿ ಮಕ್ಕಳಿಗೆ ಶಿಕ್ಷಣ ಕಲಿಸುತ್ತಾರೆ. ಅದೇ ರೀತಿ ಈ ವರ್ಷವೂ ಕೂಡ ನಿರೀಕ್ಷೆಯಲ್ಲಿ ಇದ್ರು. ಆದ್ರೆ ಬಿತ್ತಿದ ಬೆಳೆಗಳು ಸಂಪೂರ್ಣವಾಗಿ ಕೈಕೊಟ್ಟಿದ್ರಿಂದ ಆ ರೈತನ ಮಕ್ಕಳ ಶಿಕ್ಷಣದ ಗತಿಯೇನು ಎಂದು ದಿಕ್ಕು ತೋಚದಾಗಿದೆ. ಹೀಗಾಗಿ ತಾಲೂಕಿನ ಓಟು ಹಾಕಿ ಆರಿಸಿ ಕಳಿಸಿದಂತಹ ಜನಪ್ರತಿನಿಧಿಗಳು ಅಧಿಕಾರಕ್ಕೆ ಬರುವ ಮುನ್ನ ರೈತ ಈ ದೇಶದ ಬೆನ್ನೆಲುಬು ಅಂತ ಹೇಳಿ ಅಧಿಕಾರಕ್ಕೆ ಬಂದಿದೆ. ಆದ್ರೆ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕು ಸುಮಾರು ಎಕರೆಗಳು ಬಿತ್ತಿದ ಬೆಳೆಗಳು ಸಂಪೂರ್ಣ ನಾಶವಾಗಿದೆ. ಈಗಾಗಲೇ ಸರ್ಕಾರ ಬೆಳೆ ಹಾಳಾದ ರೈತನ ಹೊಲಗಳಿಗೆ ಕೃಷಿ ಅಧಿಕಾರಿ ಮತ್ತು ತಾಲೂಕು ದಂಡಾಧಿಕಾರಿಗಳು ಖುದ್ದಾಗಿ ಬೆಳೆ ಹಾಳಾದ ರೈತನ ಹೊಲಗಳಿಗೆ ಧಾವಿಸಿ ಸಂಪೂರ್ಣವಾಗಿ ವರದಿಯನ್ನ ಸರ್ಕಾರಕ್ಕೆ ಮುಟ್ಟಿಸುವಂತಹ ಕೆಲಸ ಶೀಘ್ರದಲ್ಲೇ ನಡಿಬೇಕು. ಸರ್ಕಾರಕ್ಕೆ ವರದಿ ಕೊಟ್ಟ ನಂತರ ಸರ್ಕಾರದ ಜನಪ್ರತಿನಿಧಿಗಳು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನ ಹಾಕಿ ಬೆಳೆ ನಷ್ಟವಾದ ಬೆಳೆಗೆ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರದ ತನಕ ಪರಿಹಾರ ಕಲ್ಪಿಸಬೇಕು. ಒಂದು ವೇಳೆ ಇಪ್ಪತ್ತು ದಿನದಲ್ಲಿ ಪರಿಹಾರ ದೊರಕದಿದ್ರೆ ತಾಲೂಕಿನ ಎಲ್ಲ ರೈತಪರ ಮತ್ತು ಕನ್ನಡ ಪರ ಸಂಘಟನೆಗಳು ಲಿಂಗಸಗೂರಿನಿಂದ ರಾಯಚೂರು ತನಕ ಪಾದಯಾತ್ರೆ ಮಾಡುವ ಮತ್ತು ರಸ್ತೆ ತಡೆ ಮಾಡುವ ಮೂಲಕ ಈ ಕುಂಭಕರ್ಣ ನಿದ್ರೆಯಲ್ಲಿ ಮಲಗಿದ ಸರ್ಕಾರವನ್ನ ರೈತರು ಬಡಿದೆಬ್ಬಿಸುವಂತಹ ಕೆಲಸ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಅದಕ್ಕೆ ಸರ್ಕಾರ ಕೂಡಲೇ ಇವತ್ತ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡಲೇ ಆ ರೈತನ ಒಂದು ಹೊಲಕ್ಕೆ ಈಗಾಗಲೇ ಅಧಿಕಾರಿಗಳು, ತಾಲೂಕು ಅಧಿಕಾರಿ ಮತ್ತು ಜಿಲ್ಲಾ ಅಧಿಕಾರಿಗಳು ಮತ್ತು ಎಮ್ ಎಲ್ ಎಗಳು ಮತ್ತು ಎಮ್ ಎಲ್ ಸಿಗಳು ಈಗಾಗಲೇ ಆ ರೈತರ ಹೊಲವನ್ನು ವೀಕ್ಷಣೆ ಮಾಡಿದ್ದಾರೆ, ಇಲ್ಲ ನಂಗಿಲ್ಲ. ಆದರೆ ಅವರು ಕೂಡ ಈ ಸರ್ಕಾರದ ಮೇಲೆ ಒತ್ತಡ ಹೇರಿ ಇವತ್ತ ಒಂದು ಎಕರೆ ಆ ಹತ್ತಿ ಬೆಳೆ ನಾಶ ಆದಂಥ ರೈತನಿಗೆ ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಒಂದು ಎಕರೆ ಪರಿಹಾರ ಕೊಟ್ಟಾಗ ಮಾತ್ರ ಆ ರೈತ ಉಳಿಯಲಿಕ್ಕೆ ಸಾಧ್ಯ ಅನ್ನುವ ಮಾತನ್ನು ಹೇಳ್ಬೇಕಾಗ್ತದ. ಅದಕ್ಕೆ ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ಮತ್ತು ಎಮ್ ಎಲ್ ಸಿಗಳು ಈ ಒಂದು ಆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸರ್ಕಾರದ ಮೇಲೆ ಒತ್ತಡ ಹೇರಿ ರೈತನಿಗೆ ಆ ಪರಿಹಾರವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಒಂದು ವೇಳೆ ಪರಿಹಾರ ಬರಲೇ ಇಲ್ಲ ಬರದೇ ಹೋದ್ರೆ ನಾವು ನಮ್ಮ ರೈತ ಸಂಘಟನೆ ವತಿಯಿಂದ ನಾವು ಲಿಂಗಸೂರ್ಲಿಂದ ಹಿಡಿದು ಆ ರಾಯಚೂರು ಜಿಲ್ಲೆಯವರಿಗೆ ನಾವು ಪಾದಯಾತ್ರೆ ಮಾಡ ಮಾಡಿ ಪಾದಯಾತ್ರೆ ಮಾಡೋ ಮೂಲಕ ಈ ಸರ್ಕಾರವನ್ನ ಎಚ್ಚ ಎಬ್ಬಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ, ಬಡಿದೆಬ್ಬಿಸುವಂತ ಕೆಲಸ ಮಾಡ್ತೀವಿ. ಅದೇ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಲಗಿಕೊಡ ಮಾಲಿಪಾಟೀಲ ರಾಂಪುರ, ಜಿಲ್ಲಾಧ್ಯಕ್ಷರು ಆದ ವೆಂಕಟೇಶ್ ಕೋಟ, ತಾಲೂಕಾಧ್ಯಕ್ಷ ಅಂಬರೀಶ್ ಹಾಲಬಾವಿ, ಬಸವರಾಜ್ ವೆಂಕಟರೆಡ್ಡಿ, ಅಂಬರೀಶ್ ಸರ್ಕಾರ ಈ ಸಂದರ್ಭದಲ್ಲಿ ಮತ್ತಿತರರು ಭಾಗಿಯಾಗಿದ್ದರು. ಮಲ್ಲನಗೌಡ ಮಾಲಿ ಪಾಟೀಲ, ರಾಂಪುರ, Nava Karnatakatv.